ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಲೋಕಸಭೆ ಚುನಾವಣೆ ಮುಗಿದಿದೆ. ಸ್ಥಳೀಯ ಚುನಾವಣೆಗಳ ರಂಗು ಜೋರಾಗ್ತಿದೆ. ನಮ್ಮ ವ್ಯಾಪ್ತಿಯ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯ ಜಿಲ್ಲಾ ಪಂಚಾಯಿತಿಗಳ ವಿವರಗಳನ್ನು ಮತ್ತು ಆಕಾಂಕ್ಷೆಗಳ ವಿವರಗಳನ್ನು ಹೇಳ್ತಾ ಹೋಗ್ತೀವಿ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಪ್ರತಿಷ್ಠಿತ ಜಿಲ್ಲಾ ಪಂಚಾಯಿತಿಗಳಲ್ಲಿ ಒಂದಾದಂಥ ಗೋಪಾಲ್ಪುರ ಜಿಲ್ಲಾ ಪಂಚಾಯಿತಿಗೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅಂತಕ್ಕಂಥದ್ದನ್ನು ಒಂದಷ್ಟು ನೋಡೋದಾದರೆ, ಗೋಪಾಲ್ಪುರ ಜಿಲ್ಲಾ ಪಂಚಾಯಿತಿಗೆ ಗೋಪಾಲ್ಪುರ ಗ್ರಾಮ ಪಂಚಾಯಿತಿ, ಹುಸ್ಕೂರು ಗ್ರಾಮ ಪಂಚಾಯಿತಿ ಮತ್ತು ಆಲೂರು ಗ್ರಾಮ ಪಂಚಾಯಿತಿಗಳು ಸೇರ್ಪಡೆ ಆಗಿರ್ತಕ್ಕಂಥದ್ದು. ಒಂದಷ್ಟು ಬದಲಾವಣೆ ಆಗಿತ್ತು, ಮತ್ತೆ ಒಂದಷ್ಟು ಬದಲಾವಣೆಗಳಾದವು. ಸದ್ಯ ಈ ಕ್ಷೇತ್ರಕ್ಕೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಎಸ್ ಸಿ ಮೀಸಲು ಕ್ಷೇತ್ರ ಬಂದರೆ ಈ ಕ್ಷೇತ್ರದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಎಂ ರವಿಕುಮಾರ್ ಅವರು ಅಖಾಡದಲ್ಲಿದ್ದಾರೆ ಅಂತಕ್ಕಂಥದ್ದು. ಈ ಹಿಂದೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದರು. ತಮ್ಮೇನಹಳ್ಳಿ ಜಯರಾಮ್ ಅವರು ಅಖಾಡದಲ್ಲಿರ್ತಕ್ಕಂಥದ್ದು. ಈ ಹಿಂದೆಯೂ ಅವರು ಟಿಕೆಟನ್ನು ಕೇಳಿದರು, ಎಲ್ಲೋ ಅವ್ರ ಪಕ್ಷ ಟಿಕೆಟ್ ಕೊಡಲಿಲ್ಲ, ಹಾಗಾಗಿ ಅವರು ಹಾಗೇ ಉಳಿಬೇಕಾಯಿತು. ಈ ಬಾರಿಯೂ ಕೂಡ ಪ್ರಬಲ ಆಕಾಂಕ್ಷೆ ಆಗಿದ್ದಾರೆ. ಜೊತೆಗೆ ಈ ಹಿಂದೆ ಆಟೋ ಗುರುತಿಗೆ ನಿಂತು ಸ್ಪರ್ಧೆಯನ್ನು ಮಾಡಿ ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಕಂಡಿರ್ತಕ್ಕಂಥ ವೆಂಕಟೇಶ್ ಅವರು ಅಖಾಡದಲ್ಲಿದ್ದಾರೆ. ಕಾಂಗ್ರೆಸ್ಸಿಂದ ಈ ಬಾರಿ ಪ್ರಬಲವಾಗಿ ಟಿಕೆಟನ್ನು ಕೇಳಬಹುದು. ಅಳಿಯ ಎಮ್ ಎಲ್ ಎ ಆಗಿರೋದ್ರಿಂದ ಬಹುತೇಕ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಭರವಸೆ ಇರ್ತಕ್ಕಂಥದ್ದು. ಜೊತೆಗೆ ಬೆತ್ತನಗೆರೆ ಮಂಜು ಅವರು ಈ ಬಾರಿ ಗೋಪಾಲ್ಪುರ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಆಕಾಂಕ್ಷೆ ಆಗಿದ್ದರೆ ಸ್ಪರ್ಧೆ ಮಾಡ್ತಾರೆ ಅಂತೇಳಿ ಒಳಗೊಳಗೆ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕೇಶವರಾಮ್ ಅವರ ಹೆಸರು ಕೂಡ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಇದರಲ್ಲಿ ಎಷ್ಟು ಜನ ಉಳಿತಾರೆ ನೋಡಬೇಕು. ಸದ್ಯಕ್ಕೆ ಎಸ್ ಸಿ ಮೀಸಲು ಕ್ಷೇತ್ರಕ್ಕೆ ಇಷ್ಟು ಜನ ಆಕಾಂಕ್ಷಿಗಳು ಇರ್ತಕ್ಕಂಥದ್ದು. ಇನ್ನು ಬಿ ಸಿ ಎಮ್ ಎ ಇದೇ ಕ್ಷೇತ್ರ B C M A category ಆದರೆ ಯಾರೆಲ್ಲ ಇದ್ದಾರೆ ಅಂತಕ್ಕಂಥದ್ದು, ಎಂ ಬಿ ಕೃಷ್ಣಯ್ಯ ಮತ್ತಳ್ಳಿಯವರು ಹೆಸರುಘಟ್ಟ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದರು. ಗೋಪಾಲ್ಪುರ ಕ್ಷೇತ್ರ ಏನಾದರೂ ಬಿ ಸಿ ಎಮ್ ಎ ಆದರೆ ಸ್ಪರ್ಧೆಗೆ ಇಳಿಯಬಹುದು. ಬಸವೇಗೌಡ ಗೋಪಾಲ್ಪುರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಅಖಾಡಕ್ಕೆ ಇಳಿಯಬಹುದು. ಬಿ ಟಿ ಬಿ ರಾಜಣ್ಣ ಅವರು ಅಖಾಡಕ್ಕೆ ಇಳಿಯುವ ಲಕ್ಷಣಗಳು ಇವೆ. ಜೊತೆಗೆ ರೇವಣ್ಣ ಸಿದ್ದೇಶ್ವರ ಮಾಜಿ ಗೋಪಾಲ್ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಕೂಡ ಅಖಾಡಕ್ಕೆ ಇಳಿಯಬಹುದು. ಇನ್ನು ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಪ್ರಭಾವಿ ಮುಖಂಡರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಮುನಿರಾಜು ರಾಮಪಳ್ಳಿ ಅವರು ಕೂಡ ಬಿ ಸಿ ಎಮ್ ಎ ಬಂದರೆ ಜಿಲ್ಲಾ ಪಂಚಾಯಿತಿ ಚ ಒಂದು ಪ್ರಬಲ ಟಿಕೆಟ್ ಆಕಾಂಕ್ಷೆ ಆಗಿರ್ತಕ್ಕಂಥದ್ದು. ಇದು ಹಿಂದುಳಿದ ವರ್ಗದ ಪ್ರಮುಖ ಆಕಾಂಕ್ಷಿಗಳ ಒಂದು ಹೆಸರುಗಳು. ಇನ್ನು ಸಾಮಾನ್ಯ ಕ್ಷೇತ್ರ ಬಂದರೆ ಯಾರೆಲ್ಲ ಸ್ಪರ್ಧೆ ಮಾಡಬಹುದು ಅಂತಕ್ಕಂಥದ್ದು, ಎಂ ಬಿ ಕೃಷ್ಣಯ್ಯ ಅವರು ಕೂಡ ಸಾಮಾನ್ಯ ಕ್ಷೇತ್ರವಾದರೆ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳಿದೆ. ಯಾಕೆಂದರೆ ಹೆಸರುಘಟ್ಟದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ವಡೇರಳ್ಳಿ ಜಯರಾಮ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಈ ಹಿಂದೆ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು, ಪ್ರಭಾವಿ ಮುಖಂಡರು, ಸದ್ಯಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರೆ ಅವರು ಕೂ ಸ್ಪರ್ಧೆ ಮಾಡಬಹುದು. ಎ ಜಿ ಶಿವಕುಮಾರ್ ಅವರು ಇ ಕೆ ಕೃಷ್ಣಪ್ಪ ಅವರ ಅಣ್ಣನ ಮಗ, ಗೌಡಯ್ಯ ಗೌಡಯ್ಯ ಅವರ ಮಗ, ಪ್ರಭಾವಿ ಮುಖಂಡರು, ಜೆ ಡಿ ಎಸ್ ಮುಖಂಡರು. ಈ ಬಾರಿ ಗೋಪಾಲ್ಪುರ ಏನಾದರೂ ಸಾಮಾನ್ಯ ಕ್ಷೇತ್ರಕ್ಕೆ ಬಂದರೆ ಅವರು ಕೂಡ ಅಖಾಡಕ್ಕೆ ಇಳಿಯಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅವಿನಾಶ್ ಗಣೇಶಪ್ಪ ಅವರು, ಎ ಸಿ ಪಿ ಗಣೇಶಪ್ಪ ಅವರ ಮಗ, ಅವರು ಕೂಡ ಸ್ಪರ್ಧೆಯ ಪ್ರಮುಖ ಆಕಾಂಕ್ಷಿ. ರಾಮಸ್ವಾಮಿ ಅವರು ಊಟಕ್ಕೆ ಉಪ್ಪಿನಕಾಯಿ ರೀತಿ ರಾಜಕಾರಣವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಎಲ್ಲರ ಜೊತೆಯಲ್ಲೂ ಕೂಡ ಸ್ನೇಹಜೀವಿಯಾಗಿರ್ತಕ್ಕಂಥ ರಾಮಸ್ವಾಮಿ ಅವರು ಈ ಬಾರಿ ಟಿಕೆಟನ್ನು ಕೇಳಬಹುದು, ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳಿದೆ. ಜೊತೆಗೆ ಎಂ ಬಿ ದಯಾನಂದ್ ಅವರು ಮತ್ತಳ್ಳಿಯಲ್ಲಿ ಒಂದಷ್ಟು ಗುರುತಿಸಿಕೊಂಡಿರ್ತಕ್ಕಂಥ ದಯಾನಂದ್ ಅವರು ಈ ಸ್ಪರ್ಧೆ ಈ ಬಾರಿ ಸಾಮಾನ್ಯ ಕ್ಷೇತ್ರವಾದರೆ ಸ್ಪರ್ಧೆ ಮಾಡ್ತಕ್ಕಂಥ ಲಕ್ಷಣಗಳು ಕೂಡ ಇವೆ. ಇದಿಷ್ಟು ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರು. ಜೊತೆಗೆ ಹಿರಿಯ ಮುಖಂಡರಾದಂಥ ಎಚ್ ಸೀನಪ್ಪ ಅವರು ಕೂಡ ಇಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತದೆ. ಇದಿಷ್ಟು ಆಕಾಂಕ್ಷಿಗಳ ವಿವರ. ಸ್ನೇಹಿತರೆ, ಇಷ್ಟು ಜನರಲ್ಲಿ ಕ್ಯಾಟಗರಿ ಯಾವುದು ಬರುತ್ತೆ ನೋಡಬೇಕು, ಯಾವ ಮೀಸಲಾತಿ ಬಂದರೆ ಯಾರ್ಯಾರು ಆಕಾಂಕ್ಷಿಗಳು ಮತ್ತೆ ಹುಟ್ಟುಕೊಳ್ತಾರೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಜೊತೆಗೆ ಈ ಬಾರಿ ಕೂಡ ಈ ರಣಕಣ ಗೋಪಾಲಪುರ ಜಿಲ್ಲಾ ಪಂಚಾಯಿತಿ ಬಹುದೊಡ್ಡ ಪ್ರತಿಷ್ಠೆಯ ಕಣ ಆಗಲಿದೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಜಿಲ್ಲಾ ಪಂಚಾಯಿತಿಯ ಆಕಾಂಕ್ಷಿಗಳ ಪಟ್ಟಿಯನ್ನು ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Janashakti news. ಇದು ನಂಬಿಕೆಯ ವಾಸ್ತವ ರೂಪ.